ಎಲ್ಲರಿಗೂ ಹಾಯ್. ಈ ಬರೋ ಗಣಪತಿ ಹಬ್ಬಕ್ಕೆ ಈ ತರ 1 ಕಪ್ಪು ಅಕ್ಕಿ ಹಿಟ್ಟಲ್ಲಿ ಕಡುಬು ಮಾಡ್ಕೊಂಡು ಆ ಗಣಪತಿಗೆ ನೈವೇದ್ಯ ಇಡ್ರಿ, ತುಂಬಾ ಹ್ಯಾಪಿಯಾಗಿ ಫೀಲ್ ಆಗ್ತೀರ. ತುಂಬಾ ಈಸಿ ಮೆಥಡಲ್ಲಿ ಮಾಡಿ ತೋರಿಸ್ತೀನಿ. ಹಾಗಾದ್ರೆ ತಡ ಯಾಕೆ, ವಿಡಿಯೋ ಕಂಟಿನ್ಯೂ ಮಾಡೋಣ. Welcome back to Sushanthi vlogs Kannada. ಇಲ್ಲಿ ನಾನು ಸ್ಟವ್ ಆನ್ ಮಾಡಿ ಒಂದು ಪ್ಯಾನ್ ಇಟ್ಟು 1.5 ಕಪ್ಪು ನೀರು ಹಾಕ್ತಾ ಇದ್ದೀನಿ. 1 ಕಪ್ಪು ಅಕ್ಕಿ ಹಿಟ್ಟಿಗೆ 1.5 ಕಪ್ಪು ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಬೇಕು. ಅದಾದಮೇಲೆ ಅರ್ಧ ಚಮಚ ಸಕ್ಕರೆ ಹಾಕಬೇಕು. ನಮಗೆ ಔಟರ್ ಲೇಯರ್ ಬಂದು ಸಪ್ಪೆ ಇಲ್ಲದೇನೆ ಸ್ವಲ್ಪ ಸಿಹಿ ಇದ್ರೆ ಚೆನ್ನಾಗಿರುತ್ತಲ್ಲ. ಅರ್ಧ ಟೇಬಲ್ ಸ್ಪೂನ್ ಸಕ್ಕರೆ ಹಾಕಿ 1 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು ಹಾಕಿ ಉಂಡೆ ಇಲ್ಲದೇನೆ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ್ಮೇಲೆ ಹೈ ಫ್ಲೇಮಲ್ಲಿ ಕುದಿ ಬಂದ ನಂತರ 1 ಕಪ್ಪು ಅಕ್ಕಿ ಹಿಟ್ಟು ಹಾಕೋಬೇಕು. ಅಕ್ಕಿ ಹಿಟ್ಟು ಹಾಕಿ ಈ ಥರ ಚೆನ್ನಾಗಿ ಉಂಡೆ ಇಲ್ಲದೇನೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ್ಮೇಲೆ ಮೀಡಿಯಮ್ ಫ್ಲೇಮ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಲೋ ಫ್ಲೇಮಿಗೆ ಟರ್ನ್ ಮಾಡಿ 5 ನಿಮಿಷ ಮುಚ್ಚಳ ಇಟ್ಟು ಕುದಿಯೋಕೆ ಬಿಡೋಣ. 5 ನಿಮಿಷ ಆದಮೇಲೆ ಒಂದ್ಸಲ ಮುಚ್ಚಳ ತೆಗೆದು ಮತ್ತೆ ಕಲಸಿ ಇನ್ನೊಂದು 5 ನಿಮಿಷ ಕುದಿಯಕ್ಕೆ ಬಿಡೋಣ. ಈಗ ನಾವು ಒಳಗಡೆ ಸ್ಟಫಿಂಗೋಸ್ಕರ ಬೆಲ್ಲ ನಾನು ಅರ್ಧ ಕಪ್ಪು ಬೆಲ್ಲ ತಗೊಂಡಿದ್ದೀನಿ. 1 ಕಪ್ಪು ಕಾಯಿ ತುರಿಗೆ ಅರ್ಧ ಕಪ್ಪು ಬೆಲ್ಲ ತಗೋಬೇಕು. ಬೆಲ್ಲ ಈ ಥರ ಕರಗಿಸಿ ನಾವು ಸೋಸ್ಕೋಬೇಕು, ಯಾಕಂದ್ರೆ ಡಸ್ಟ್ ಎಲ್ಲ ಇರುತ್ತಲ್ಲ. ಸೋಸ್ಕೊಂಡಾದ್ಮೇಲೆ ಮತ್ತೆ ಆ ಬಾಣಲಿಗೆ ಹಾಕ್ಬಿಟ್ಟು ಅದರಲ್ಲಿ ಕಾಯಿ ತುರಿ ಹಾಕೋಬೇಕು. ಇದಕ್ಕೇನು ಪಾಕ ಏನೋ ಬೇಡ, ಜಸ್ಟ್ ಕರಗ್ಸಕ್ಕಷ್ಟೇ. 1 ಕಪ್ ಕಾಯಿ ತುರಿ ಹಾಕಿದ್ಮೇಲೆ ಅರ್ಧ ಚಮಚ ಗಸಗಸೆ ಹಾಕ್ಕೋಬೇಕು. ಗಸಗಸೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಏಲಕ್ಕಿ ಪೌಡರ್ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕಿದ್ಮೇಲೆ ನೋಡಿ ಈ ಥರ ಕಾಣಿಸ್ತಾ ಇದೆಯಲ್ಲ, ಈ ಥರ ಆಗಬೇಕು. ಜಾಸ್ತಿ ಗಟ್ಟಿ ಆದರೆ ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗಿಬಿಡುತ್ತೆ. ಈ ಥರ ಇದ್ದಾಗ ಸ್ಟವ್ ಆಫ್ ಮಾಡಬೇಕು. ಈ ಕಡೆ ನಮ್ಮ ಅಕ್ಕಿ ಹಿಟ್ಟನ್ನು ತಣ್ಣಗಾದ್ಮೇಲೆ, ಅಂದರೆ ಉಗುರು ಬೆಚ್ಚಗಿರಬೇಕು, ಜಾಸ್ತಿ ತಣ್ಣಗಾಗಬಾರ್ದು, ಬಿಸಿ ಇರಬಾರ್ದು. ಆದಮೇಲೆ ಒಂದು ತಟ್ಟೆಗೆ ಹಾಕಿ ಕೈಗೆ ಸ್ವಲ್ಪ ತುಪ್ಪನೋ ಎಣ್ಣೆನೋ ಸವರಿ ಈ ಥರ ನಾವು ಮುದ್ದೆ ಮಾಡ್ತೀವಲ್ಲ, ಇಲ್ಲ ಚಪಾತಿ ಹಿಟ್ಟು ನಾದಿತೀವಲ್ಲ, ಆ ಥರ ನಾದಿ ಈ ಥರ ಸಣ್ಣ ಸಣ್ಣ ಉಂಡೆ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಕರ್ಜಿಕಾಯಿ ಹಚ್ಚಿದ್ರೆ ಅದರಿಂದನೂ ನಾವು ಕಡುಬು ಮಾಡ್ಕೋಬೋದು. ಇಲ್ಲ ಹಚ್ಚಿಲ್ಲ ನಮ್ಮ ಹತ್ರ ಅಂದರೆ ಏನು ಬೇಜಾರು ಮಾಡ್ಕೊಳ್ದೇನೆ ಈ ಥರ ಒಂದು ಬೌಲ್ ಥರ ರೆಡಿ ಮಾಡ್ಕೊಳ್ಳಿ. ಕೈಯಲ್ಲೇ ಬೌಲ್ ಥರ ರೆಡಿ ಮಾಡ್ಕೊಳ್ಳಿ. ಮಧ್ಯೆ ಮಧ್ಯೆ ನೀರು ಸ್ವಲ್ಪ ಟಚ್ ಮಾಡಿದರೆ ಕೈ ಗಂಟೆಲ್ಲ ನೀಟಾಗಿ ಬರುತ್ತೆ. ಅದರ ಮಧ್ಯೆ ನಾವು ಕಾಯಿ ತುರಿ ಬೆಲ್ಲ ಪಾಕ ಮಾಡ್ಕೊಂಡಿದ್ದೀವಲ್ಲ, ಪಾಕ ಅಂದರೆ ಪಾಕ ಎಲ್ಲ ಜಸ್ಟ್ ಕರಗಿಸ್ಕೊಂಡಿದ್ವಲ್ಲ, ಆ ಸ್ಟಫ್ನ ಹಾಕಿ ಈ ಥರ ಸುತ್ತನ ಸೀಲ್ ಮಾಡ್ಕೋಬೇಕು, ಲಾಕ್ ಮಾಡ್ಕೋಬೇಕು. ನಾವು ಈಚೆ ಬರ್ದೇನೆ ಲಾಕ್ ಮಾಡ್ಕೋಬೇಕು. ಎಲ್ಲನೂ ಈ ಥರ ರೆಡಿ ಮಾಡ್ಕೋಬೇಕು. ನೋಡ್ತಾ ಇದ್ರಲ್ಲ, ಇದು ಮಾತ್ರ ಇಂಪಾರ್ಟೆಂಟು. ಸ್ವಲ್ಪ ಬಿಟ್ಕೊಂಡ್ರು ಆಚೆ ಬರುತ್ತೆ, ಏನು ಪ್ರಾಬ್ಲಮ್ ಇಲ್ಲ ನಮಗೆ. ಎಲ್ಲ ಈ ಥರ ರೆಡಿ ಆದಮೇಲೆ ನೋಡಿ ಎಷ್ಟು ಗಟ್ಟಿಯಾಗಿದೆ. ಈ ಗಟ್ಟಿ ಬರಬೇಕಂದ್ರೆ ನಾನು ಹೇಳೋ ಮೆಜರ್ಮೆಂಟಲ್ಲಿ ನೀವು ಮಾಡ್ತೀರಾ ಅಂದರೆ ಎಲ್ಲಿ ಬ್ರೇಕ್ ಆಗ್ದೇನೆ ಚೆನ್ನಾಗಿ ಬರುತ್ತೆ ಕಡುಬು. ಈ ಸ್ಟವ್ ಆನ್ ಮಾಡಿ ಒಂದು ಪ್ಯಾನ್ ಇಟ್ಟು ಅದರಲ್ಲಿ ಒಂದು ಸ್ಟ್ಯಾಂಡ್ ಇಟ್ಟು ತಕ್ಕಷ್ಟು ಒಂದು ಲೋಟ ನೀರು ಹಾಕಿ, ನೀರು ಹಾಕಿದ್ಮೇಲೆ ಒಂದು ಸ್ಟೀಲ್ ತಟ್ಟೆ ಇಡಿ. ಸ್ಟೀಲ್ ತಟ್ಟೆಯಲ್ಲಿ ನಾವು ಮಾಡಿರೋ ಕಡುಬು ಎಲ್ಲ ಈ ಥರ ಜೋಡಿಸ್ಕೊಳ್ಳಿ. ಜೋಡಿಸ್ಕೊಂಡಾದ್ಮೇಲೆ ಮುಚ್ಚಳ ಇಟ್ಟು ಹೈ ಫ್ಲೇಮಲ್ಲಿ 10 ನಿಮಿಷ ಕುದಿಸ್ಬಿಟ್ರೆ ಸಾಕು, ಕಡುಬು ರೆಡಿ ಅಂತಲೇ ಅರ್ಥ.
ನೋಡಿ, 10 ನಿಮಿಷ ಆದಮೇಲೆ ಮುಚ್ಚಳ ತೆಗೆದ್ರೆ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದೆಯಲ್ಲ. ಎಲ್ಲಿನೂ ಅಕ್ಕಿ ಹಿಟ್ಟು ಬ್ರೇಕ್ ಆಗಿಲ್ಲ, ಚೆನ್ನಾಗಿ ಬಂದಿದೆ. ಈ ಥರ ಕಡುಬೆಲ್ಲ ರೆಡಿ ಆದಮೇಲೆ ಪುಟ್ಟ ಗಣಪತಿ ಮುಂದೆ ಇಟ್ಟಿದ್ದೀನಿ. ಈ ಗಣಪತಿ ನಮ್ಮ ನಾದಿನಿ ರಾಖಿ ಹಬ್ಬಕ್ಕೆ ಕೊಟ್ಟು ಕಳಿಸಿದ್ರು, ನನಗೆ ತುಂಬ ಇಷ್ಟ ಆಯಿತು. ಅದ್ರ ಮುಂದೆ ಇಟ್ಟು ಪೂಜೆ ಮಾಡಿದ್ದೀವಿ. ನಿಮಗೆ ಈ ಕಡುಬು ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada. ಈ ಗಣಪತಿ ಹಬ್ಬಗೆ ನೀವು ಈ ಥರನೇ ಮಾಡಿ, ಓಕೆನಾ? ಎಲ್ಲರಿಗೂ ಬಾಯ್, ಜೈ ಗಣೇಶ.